ದಿವ್ಯಾತ್ಮಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾರ್ಚಿತಂ ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಕೃಷ್ಣ ಜನ್ಮಾಷ್ಟಮಿ ಉತ್ಸವವನ್ನು poornapragna vidyapeetha ಪ್ರತಿಷ್ಠಾನ ಈಗಾಗಲೇ ಮೂರು ದಿವಸಗಳಿಂದ ವೈಭವದಿಂದ ಆಚರಿಸ್ತಾ ಇದೆ. ಪರಮ ಪೂಜ್ಯ ಶ್ರೀಪಾದಂಗಳವರು ಹಾಕಿಕೊಟ್ಟಿರ್ತಕ್ಕಂತಹ ಮಾರ್ಗದಲ್ಲಿಯೇ ಅನೇಕ ವಿದ್ವಾಂಸರುಗಳ ಉಪನ್ಯಾಸ, ಗಾಯನ ಪ್ರವಚನ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹೀಗೆ ಕಾರ್ಯಕ್ರಮಗಳ ವೈವಿಧ್ಯ ಇಲ್ಲಿ ನಡೀತಾ ಇದೆ. ಇವತ್ತಿನ ದಿವಸ ಇಲ್ಲೊಂದು ತಾಳಮದ್ದಳೆ ಕಾರ್ಯಕ್ರಮವನ್ನು ಮಾಡಬೇಕು ಎಂಬುದಾಗಿ ನಾವು ಇತ್ತೀಚೆಗೆ ಮೊನ್ನೆ ತಾನೇ ನಿರ್ಧಾರವನ್ನು ಮಾಡಿದ್ದು. ಅದಕ್ಕೋಸ್ಕರವಾಗಿ ನಾವು ಭಾಗವತಿಕೆಯಲ್ಲಿ ಬಹಳಷ್ಟು ಪ್ರಖ್ಯಾತರಾಗಿರ್ತಕ್ಕಂತಹ ಅರ್ಜುನ್ ರಾವ್ ಅವರನ್ನು ನಾವು ಕೇಳಿಕೊಂಡಾಗ ಸಂಸ್ಥೆ ಮೇಲಿನ ಅಭಿಮಾನದಿಂದ ಅವರು ಇಲ್ಲಿಗೆ ಇವತ್ತು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಲಿಕ್ಕೆ ಅರ್ಜುನ್ ರಾವ್ ಅವರು ಬಂದಿದ್ದಾರೆ. ಅರ್ಜುನ್ ರಾವ್ ಅವರಿಗೆ ಕೇವಲ ಭಾಗವತಿಗೆ ಮಾತ್ರ ಅಲ್ಲ, ಅವರಿಗೆ ಎಲ್ಲ ಕಲೆಗಳಲ್ಲೂ ಕೂಡ ಒಳ್ಳೆ ಪರಿಣತಿಯನ್ನ ಸಂಪಾದನೆ ಮಾಡಿರ್ತಕ್ಕಂಥವ್ರು. ಆ ಕಲೆಗಳ ಪರಿಣತಿಯ ಜೊತೆಗೆ ಅವ್ರಿಗೆ ಆ ಕಲೆಗಳಿಗೆ ಪ್ರೋತ್ಸಾಹವನ್ನು ಕೊಟ್ಟು ಆ ಕಲೆಯನ್ನು ನಾನು ಬೆಳೆಸಬೇಕು ಅಂತ ಅನ್ನೋ ಒಂದು ಔದಾರ್ಯ ಅವರಿಗೆ ಇದೆ. ಆ ಔದಾರ್ಯ ಇದೆ, ಸಂಸ್ಥೆಯ ಮೇಲೆ ಅಭಿಮಾನ, ವಿಶ್ವಾಸ ಇದೆ. ಶ್ರೀಪಾದಂಗಳವರ ಬಗ್ಗೆ ಅಪಾರವಾದ ಗೌರವವನ್ನು ಹೊಂದಿರತಕ್ಕಂಥವರು ಅರ್ಜುನ್ ರಾವ್ ಅವರು. ಇವತ್ತು ಇಲ್ಲಿ ನಡೀತಾ ಇರ್ತಕ್ಕಂತಹ ಕಾರ್ಯಕ್ರಮಕ್ಕೆ ಅವರು ಈ ಭಾಗವತಿಗೆಯನ್ನ ನಡೆಸಿಕೊಡ್ಲಿಕ್ಕೋಸ್ಕರವಾಗಿ ಬಂದಿದ್ದಾರೆ. ಅವರಿಗೆ ನಾನು ವಿದ್ಯಾಪೀಠ ಪ್ರತಿಷ್ಠಾನದ ಪರವಾಗಿ ಸ್ವಾಗತವನ್ನ ಅರ್ಜುನ್ ರಾವ್ ಅವರಿಗೆ ಹೇಳ್ತಾ ಇದ್ದೇನೆ. ಹಾಗೆ ಮದ್ದಳೆಯಲ್ಲಿ ಅಮೋಘ ಕುಂಠಿನಿಯವರು, ಚಂಡೆ ವಾದ್ಯದಲ್ಲಿ ಶಿಖಿನ್ ಶರ್ಮಾ ಅವರು ಇವತ್ತಿಲ್ಲಿಗೆ ಬಂದಿದ್ದಾರೆ. ಅವರು ಕೂಡ ಸಂಸ್ಥೆಯ ಮೇಲಿನ ಅಭಿಮಾನದಿಂದ ಅವರಿಲ್ಲಿಗೆ ಬಂದಿರತಕ್ಕಂಥವರು. ಇಂತಹ ಕಲಾ ರಸಿಕರಾಗಿರ್ತಕ್ಕಂತಹ ಅಮೋಘ ಕುಂಠಿನಿಯವರು ಹಾಗೂ ಶಿಖಿನ್ ಶರ್ಮಾ ಅವ್ರಿಗೂ ಕೂಡ ನಾನು ಸಂಸ್ಥೆಯ ಪರವಾಗಿ ನಾನು ಸ್ವಾಗತವನ್ನ ನಾನು ಹೇಳ್ತಾ ಇದ್ದೇನೆ. ಇವಾಗ ಇಲ್ಲಿ ನಡೆಯತಕ್ಕಂತಹ ಪ್ರಸಂಗ ಇದು ಮಾಘದ ವಧೆ. ಮಾಘದ ವಧೆ ಕಥಾ ಪ್ರಸಂಗದಲ್ಲಿ ಇಲ್ಲಿ ಸತ್ಯನಾರಾಯಣಾಚಾರ್ಯರು poornapragna vidyapeethada ಪ್ರಾಚಾರ್ಯರಾಗಿ ಸಂಸ್ಥೆಯ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತು ತುಂಬಾ ಸಮರ್ಥವಾಗಿ ನಡೆಸಿಕೊಂಡು ಹೋಗ್ತಕ್ಕಂತಹ ಒಂದೊಳ್ಳೆ ದಕ್ಷತೆಯನ್ನು ಸಂಪಾದನೆ ಮಾಡಿರ್ತಕ್ಕಂಥ ವಿದ್ವಾಂಸರು. ಅವರು ಜರಾಸಂಧನ ಪಾತ್ರದಲ್ಲಿ ಅವರು ಇವತ್ತು ನಿರ್ವಹಣೆಯನ್ನು ಮಾಡಲಿಕ್ಕೆ ನಮ್ಮ ಪ್ರಾರ್ಥನೆಯ ಮೇರೆಗೆ ಬಂದಿದ್ದಾರೆ. ಅವರು ನಮ್ಮವರೇ ಆದ್ರಿಂದಾಗಿ ನಾನು ಅವರಿಗೆ ಸ್ವಾಗತವನ್ನು ಹೇಳುವ ಅಗತ್ಯ ಇಲ್ಲ. ಆದರೂ ಕೂಡ ಸಾಂಪ್ರದಾಯಿಕವಾಗಿ ನಾನು ಅವರಿಗೆ ಸತ್ಯನಾರಾಯಣಾಚಾರ್ಯರಿಗೆ ಸಂಸ್ಥೆಯ ಪರವಾಗಿ ಸ್ವಾಗತವನ್ನ ನಾನು ಹೇಳ್ತಾ ಇದ್ದೇನೆ.
ಹರಿಯಾಚಾರ್ಯರು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಪ್ರಖ್ಯಾತಿಯನ್ನ ಹೊಂದಿರತಕ್ಕಂತಹ ವಿದ್ವಾಂಸರು. ಎಲ್ಲೇ ವಾಕ್ಯಾರ್ಥಗೋಷ್ಠಿಗಳು ನಡೆದರೆ ಅಲ್ಲಿ ಹರಿಯಾಚಾರ್ಯರ ಉಪಸ್ಥಿತಿ ಅನಿವಾರ್ಯ. ಅವರಿದ್ರು ಮಾತ್ರ ಅಚ್ಚುಕಟ್ಟಾಗಿ ತುಂಬಾ ಶಿಸ್ತಾಗಿ ವಾಕ್ಯಾರ್ಥಗೋಷ್ಠಿಗಳು ನಡೆಯುತ್ತೆ ಎಂಬುದಾಗಿ. ಮಹಾಭಾರತ, ರಾಮಾಯಣ, ಎಲ್ಲ ಪುರಾಣಗಳು ಎಲ್ಲವನ್ನೂ ಕೂಡ ತುಂಬಾ ಆಳವಾಗಿ ಅಧ್ಯಯನವನ್ನ ಮಾಡಿರ್ತಕ್ಕಂತಹ ವಿದ್ವಾಂಸರು ಹರಿಯಾಚಾರ್ಯರು. ಅವರು ನಮ್ಮ poornapragna vidyapeethada ಪ್ರಾಚಾರ್ಯರಾಗಿ ಸೇವೆಯನ್ನ ಹಿಂದೆ ಸಲ್ಲಿಸಿ ಇವತ್ತಿಗೂ ಕೂಡ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಿ ನ್ಯಾಯಸುಧಾದಿ ಗ್ರಂಥಗಳ ಪರೀಕ್ಷೆಯನ್ನ ಕೊಡ್ತಕ್ಕಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಚಿಂತನೆಗಳನ್ನ ಮಾಡಿಸೋದು, ಹಾಗೆ ಚಂದ್ರಿಕಾದಿ ಗ್ರಂಥಗಳ ಪಾಠವನ್ನ ವಿದ್ಯಾಪೀಠದ ವಿದ್ಯಾರ್ಥಿಗಳಿಗೆ ಇವತ್ತು ಮಾಡ್ತಾ ಸಂಸ್ಥೆಯ ಈ ಒಂದು ವಿದ್ವಾಂಸರ ನಿರ್ಮಾಣ ಕಾರ್ಯದಲ್ಲಿ ಬಹಳಷ್ಟು ಸೇವೆಯನ್ನ ಸಲ್ಲಿಸ್ತಾ ಇರ್ತಕ್ಕಂತಹ ಹರಿಯಾಚಾರ್ಯರು ಅವರು ಇವತ್ತು ಕೃಷ್ಣನ ಪಾತ್ರವನ್ನ ವಹಿಸಿ ನಿರ್ವಹಣೆಯನ್ನ ಮಾಡ್ತಾ ಇದ್ದಾರೆ. ಹರಿಯಾಚಾರ್ಯರಿಗೂ ಕೂಡ ನಾನು ಪ್ರತಿಷ್ಠಾನದ ಪರವಾಗಿ ಹೃತ್ಪೂರ್ವಕವಾದ ಪ್ರಣವಪೂರ್ವಕವಾದ ಸ್ವಾಗತವನ್ನ ಹರಿಯಾಚಾರ್ಯರಿಗೆ ಹೇಳ್ತಾ ಇದ್ದೇನೆ. ಹಾಗೆ ಶ್ರೀಕಾಂತ ಬಾಯಿರಿ ಆಚಾರ್ಯರು poornapragna vidyapeethada ವಿದ್ವಾಂಸರು, ಸಂಶೋಧನಾ ಮಂದಿರದಲ್ಲಿ ಸಂಶೋಧಕ ಪ್ರಾಧ್ಯ ಸಂಶೋಧಕ ವಿದ್ವಾಂಸರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅವರು ಭೀಮನ ಪಾತ್ರದ ನಿರ್ವಹಣೆಯನ್ನ ಅವರು ಇಲ್ಲಿ ಮಾಡ್ತಾರೆ. ಅವ್ರಿಗೂ ಕೂಡ ನಾನು ಪ್ರತಿಷ್ಠಾನದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ನಾನು ಹೇಳಿ ಕಲಾವಿದರು ಈ ಕಾರ್ಯಕ್ರಮವನ್ನ ಬಂದು ನಡೆಸಿಕೊಡಬೇಕು ಎಂಬುದಾಗಿ ನಾನು ಪ್ರಾರ್ಥನೆಯನ್ನ ನಾನು ಮಾಡ್ತಾ ಇದ್ದೇನೆ.